ದಿನ ಅಮಾವಾಸ್ಯೆಯಂದು ಪೂರ್ವ ಪದ್ಧತಿ ಪ್ರಕಾರ ನಡೆದುಕೊಂಡು ಬರ್ತಾ ಇದೆ. ಆ ಪ್ರಕಾರ ಇವತ್ತು ಮಾಡಿದಂಥ ಒಂದು ದುರ್ಗಾ ಪೂಜೆ, ಅದೇ ರೀತಿ ಭಕ್ತಗಳಿಗೆ ಭಕ್ತಗಳಿಗೆ ನೈವೇದ್ಯ. ಇನ್ನು Sullia ಚೆನ್ನಕೇಶವ ದೇವರ ಜಾತ್ರೋತ್ಸವದ ಅವರೋಹಣ ಪರ್ಯಂತ ಈ ಆಹಾರವನ್ನು ಭಕ್ತಗಳಿಗೆ ಹಾಕುವಂಥ ಸಂಪ್ರದಾಯ ಮೂಡು ನಾಲ್ಕು ಸ್ಥಾನ ಚಾವಡಿಯ ಪ್ರತಿ ಬಲ್ಲಾಳರಂತ ನಾವು ಮುಖ್ಯ ವಹಿಸಿದಂಥ ಮೂಡು ರಾಧಾಕೃಷ್ಣ ಹೆಗಡೆಯವರ ಮುಖಂಡತ್ವದಲ್ಲಿ ಇದನ್ನು ನಿರಂತರವಾಗಿ ಅನುಷ್ಠಾನವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತಿನ ಈ ಶುಭ ದಿನದಲ್ಲಿ ಈ ಒಂದು ಪೂಜಾ ಕೈಂಕರ್ಯವನ್ನು ಮಾಡಿ ಭಕ್ತಗಳಿಗೆ ಆಹಾರವನ್ನು ಹಾಕುವಂಥ ಒಂದು ಸಂಪ್ರದಾಯವನ್ನು ನೆರವೇರಿಸಿದ್ದೇವೆ. ಮಾಡಿದಂಥ ಕೆಲಸಗಳಲ್ಲಿ ಇನ್ನೊಂದು ಮುಖ್ಯ
ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗೀಂದ್ರ
ಪರಮಾತ್ಮ ಸ್ವಾಮಿ ನಾಮ ಸಪರಿವಾರ ದೇವತಾ ಪ್ರಾರ್ಥನಾ
ಪರಮಾತ್ಮ ಸ್ವಾಮಿ.
ಚೆನ್ನಕೇಶವ ಸ್ವಾಮಿ, ಅದೇ ರೀತಿ ಮೂಡು ಭಗವತಿ ನಾಲ್ಕು ಸ್ಥಾನ ಚಾವಡಿಯ ಎಲ್ಲ ಪರಿವಾರ ದೇವರುಗಳನ್ನು ನಮಸ್ಕಾರ ನೆನೆಸುತ್ತಾ ಇವತ್ತಿನ ದಿನ ವಿಶೇಷ ಸಂದರ್ಭ. ಶ್ರೀ.
ಚೆನ್ನಕೇಶವ ದೇವರ ಪಾದವೃಂದಕ್ಕೆ ಗೋವಿಂದಾನ್ ಗೋವಿಂದ, ಭಗವತಿ ದೇವಿಯ ಪಾದವೃಂದಕ್ಕೆ ಗೋವಿಂದಾನ್ ಗೋವಿಂದ, ನಾಲ್ಕು ಸ್ಥಾನ ಚಾವಡಿಯ ಉಳ್ಳಾಲ್ಗೆ ಗೋವಿಂದಾನ್ ಗೋವಿಂದ, ತೊಡಿಕಾನ ಮಲ್ಲಿಕಾರ್ಜುನ ಸ್ವಾಮಿಯ ಪಾದವೃಂದಕ್ಕೆ ಗೋವಿಂದಾನ್ ಗೋವಿಂದ, ಕಾಡತಿ ದೈವದ ಪಾದವೃಂದಕ್ಕೆ ಗೋವಿಂದಾನ್ ಗೋವಿಂದ, ಗೋವಿಂದಾನ್ ಗೋವಿಂದ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಸುಳ್ಯದ ಜನತೆಗೆ ಇದೀಗ ಸುವರ್ಣ ಅವಕಾಶ. ಮಳೆಗಾಲದ ವಿಶೇಷ ಕೊಡುಗೆಗಳು ಇದೀಗ ಮೊಟ್ಟ ಮೊದಲ ಬಾರಿಗೆ ಸುಳ್ಯದಲ್ಲಿ ಚೆನ್ನೈ ಶಾಪಿಂಗ್ ಬಜಾರ್. ಅತಿ ಕಡಿಮೆ ಬೆಲೆಗೆ ನಿಮ್ಮ ಇಷ್ಟದ ಬಟ್ಟೆ ಬರೆಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಮಕ್ಕಳ ಹಾಗೂ ಮಹಿಳೆಯರ, ಪುರುಷರ ಯಾವುದೇ ಬಟ್ಟೆ ಬರೆಗಳನ್ನು ಕೊಳ್ಳಿರಿ, ಕೇವಲ ನೂರ ಎಂಬತ್ತು ರೂಪಾಯಿ ಮತ್ತು ನೂರ ಮೂವತ್ತು ರೂಪಾಯಿಗಳು ಮಾತ್ರ. ನಮ್ಮಲ್ಲಿ ಲಾಂಗ್ ಟಾಪ್ಗಳು, ವೆಸ್ಟರ್ನ್ ಟಾಪ್ಗಳು, ಟಿ ಶರ್ಟ್ಗಳು, ದುಪ್ಪಟ್ಟಗಳು, ಲೆಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಗಳು, ಬಲೂನ್ ಪ್ಯಾಂಟ್ಗಳು, ಟ್ರ್ಯಾಕ್ ಪ್ಯಾಂಟ್ಗಳು, ನೈಟ್ ಪ್ಯಾಂಟ್ಗಳು, ತ್ರೀ ಫೋರ್ತ್ಗಳು, ಲಾಂಗ್ ಮಿಡಿಗಳು, ಶಾರ್ಟ್ ಮಿಡಿಗಳು, ಪೆಟ್ಟಿಕೋಟ್ಗಳು, ಮಕ್ಕಳ ಮತ್ತು ಮಹಿಳೆಯರ ನೈಟ್ ಪ್ಯಾಂಟ್ಗಳು, ತ್ರೀ ಫೋರ್ತ್ ಬಾಕ್ಸರ್, ಸ್ಪೋರ್ಟ್ಸ್ ಬಟ್ಟೆಗಳು, ಬನಿಯನ್ಗಳು, ಟರ್ಕಿ ಟವೆಲ್ಗಳು ಹಾಗೂ ಮಕ್ಕಳ ಮತ್ತು ಮಹಿಳೆಯರ ಒಳ ಉಡುಪುಗಳು, ಇನ್ನೂ ಹಲವಾರು ಬಟ್ಟೆ ಬರೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿರಿ ಶಿವಕೃಪಕಲಾ ಮಂದಿರ, ಹಳೆ ಬಸ್ ನಿಲ್ದಾಣದ ಎದುರು, ಸುಳ್ಯ. ಗ್ರಾಹಕರ ಅನುಕೂಲತೆಗೋಸ್ಕರ ಭಾನುವಾರವೂ ತೆರೆದಿರುತ್ತದೆ. ಇಂದೇ ಭೇಟಿ ನೀಡಿ ಚೆನ್ನೈ ಶಾಪಿಂಗ್ ಬಜಾರ್, ಶಿವಕೃಪಕಲಾ ಮಂದಿರ, ಪ್ರೈವೇಟ್ ಬಸ್ ಸ್ಟ್ಯಾಂಡ್, Sullia. ದೂರವಾಣಿ ಸಂಖ್ಯೆ nine one zero eight eight one one zero six five.